ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಫ್ರೈಡೇ. ನಾನಿವತ್ತು Friday morning already friends, time 11 o'clock ಮೇಲಾಗಿದೆ. ನಾನು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ತಮ್ಮನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ. ಸ್ವಲ್ಪ ಜನಕ್ಕೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಫ್ರೈಡೇ. ನಂದು ಇವತ್ತು ನಾನು ಬಂದು ಏನು ನಾಷ್ಟ ಮಾಡಿದ್ದೀನಿ ಅಂದರೆ, ಚಿತ್ರಾನ್ನ ಮಾಡಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿ, ಮೊಳಕೆ ಹುಳ್ಳಿಕಾಳು ಮೊಳಕೆ ಕಟ್ಟಿದ್ರು ನಮ್ಮ ಮಗಳು, ಕಡಲೆಕಾಳು ಮತ್ತು ಮೊಳಕೆ ಹುಳ್ಳಿಕಾಳು, ಅದು ಸಾಂಬಾರು ಮಾಡಿ, ರೈಸ್ ಮಾಡಿ ಇವತ್ತು ನಮ್ಮ ಮನೆ ಅಡುಗೆ ಇಷ್ಟು ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಯಾಕೆ ವಿಡಿಯೋನ ಹಾಕಲಿಲ್ಲ ಅಂದರೆ, ಆಲ್ರೆಡಿ ಫ್ರೆಂಡ್ಸ್ ಎಷ್ಟೋ ಸಲ ನಾನು ಮಸಾಲೆ ಸಾಂಬಾರನ್ನ ಹಾಕಿದ್ದೀನಿ. ಮತ್ತೆ ಇನ್ನೊಂದು ಹಾಕಿರೋ ವಿಡಿಯೋನೇ ಹಾಕ್ಬಾರ್ದು ಅಂತ ಸ್ವಲ್ಪ ಜನ ಹೇಳ್ತಾರೆ. ಆ ವಿಷಯಕ್ಕೋಸ್ಕರ ಫ್ರೆಂಡ್ಸ್, ನಾನು ಡೈಲಿ ಏನೇನಾದರೂ ನಾಷ್ಟ ಮಾಡಿದಾಗ ಯಾವುದಾದ್ರೂ ಒಂದು ವಿಡಿಯೋನ ಮಾಡಿ ಹಾಕಿದ್ರೆ ನಾನು ಮತ್ತೆ ಆ ವಿಡಿಯೋನ ಹಾಕಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಎಷ್ಟೋ ಜನ ಹೇಳ್ತಾರಲ್ಲ, ಹಾಕಿರೋ ವಿಡಿಯೋನೇ ಹಾಕ್ಬಾರ್ದು ಅಂತ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಹಾಕಲ್ಲ ಆ ವಿಡಿಯೋನ. ಹಾಗೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಒಂದೇ ತರ ವಿಡಿಯೋನ ಈ ತರ ಹಾಕ್ಬಾರ್ದು ಅಂತ ಸ್ವಲ್ಪ ಜನ ಹೇಳ್ತಾರಲ್ಲ, ಹಾಕಿದ ವಿಡಿಯೋನೇ ಹಾಕ್ಬಾರ್ದು ಯೂಟ್ಯೂಬ್ಗೆ ಅಂತ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಹಾಕಲ್ಲ. ನಾನು ಇವತ್ತು ಏನು ಅಡುಗೆ ಮಾಡಿದೆ ಅಂತ ನಿಮ್ಗೆ ಹೇಳಿದ್ದೀನಿ ಫ್ರೆಂಡ್ಸ್. ನಂದು ಇವತ್ತು ಈ ಸ್ಯಾರಿ ಬಂದು ಇದು ನನ್ನ ಮಗಳು ಕೊಡ್ಸಿದ್ದು. ಅವ್ರ ಫ್ರೆಂಡ್ಸ್ದು ಬರ್ತಡೇ ಆಗಿತ್ತು, ಅವಾಗ ಕೊಡ್ಸಿದ್ದು. ನಾನು ಹಂಗೆ ಇಟ್ಟಿದ್ದೆ ಫ್ರೆಂಡ್ಸ್. ಇದು ನೋಡಿ, ಬ್ಯಾಕ್ ಸೈಡಲ್ಲಿ ನಮ್ದು ಡಿಸೈನ್ ನೋಡಿದ್ದೀರಾ, ಈ ತರನೇ ನಾನು ಹಾಕ್ಸಿರೋದು ಫ್ರೆಂಡ್ಸ್. ನಾನು ಎಲ್ಲ ಕಾಟನ್ ಸೀರೆಗಳು, ಚೆನ್ನಾಗಿರೋ ಕಾಟನ್ ಸೀರೆನ ತಗೊಂಡೆ ಫ್ರೆಂಡ್ಸ್. ಅದೇನೋ ನನಗೆ ಸ್ವಲ್ಪ ಇಷ್ಟ ಕಾಟನ್ ಸೀರೆಗೆ. ನಾನು ಸಿಂಪಲ್ ಮಿಷನ್ ವರ್ಕ್ ಫ್ರೆಂಡ್ಸ್, ಇದೇನು ಹ್ಯಾಂಡ್ ವರ್ಕ್ ಇಲ್ಲ. ಇದು 1000 ಇರುತ್ತೆ. ಅದಕ್ಕೆ ನೋಡಿ, ಸ್ಲೀವ್ಗೂ ನಾನು ಇದನ್ನೇ ಹಾಕೊಂಡಿದ್ದೆ ಆ ಥರ. ಇದೆಲ್ಲ ಡಿಸೈನ್ ಫ್ರೆಂಡ್ಸ್ ನಾನು ಗೂಗಲಲ್ಲಿ ಮತ್ತೆ ಇದರಲ್ಲಿ ಯಾವ್ದ್ರಲ್ಲಾರು ಚೆಕ್ ಮಾಡ್ತೀನಿ. ಚೆಕ್ ಮಾಡಿಬಿಟ್ಟು ನಾನು ಅದನ್ನೇ ಕೊಡ್ತೀನಿ ಫ್ರೆಂಡ್ಸ್. ನೀವು ಅಷ್ಟೇ ಬ್ಲೌಸ್ಗೆ ಯಾವ್ದಾದ್ರು ಡಿಸೈನ್ನ ಕೊಡಬೇಕು ಅಂದ್ರೆ ಯಾರನ್ನೂ ಕೇಳಕ್ ಹೋಗ್ಬೇಡಿ. ಆರಾಮಾಗಿ ಇವಾಗ ನಿಮ್ಗೆ ಗೊತ್ತು, ಗೂಗಲಲ್ಲಿ ಮತ್ತೆ ಇದರಲ್ಲಿ ಚೆಕ್ ಮಾಡಿದ್ರೆ, ಇದು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದ್ರೆ ಎಷ್ಟೊಂದು ಬ್ಲೌಸ್ ಡಿಸೈನ್ ಬರುತ್ತೆ. ಹಂಗಾಗಿ ಫ್ರೆಂಡ್ಸ್ ನಾನು ಯಾರನ್ನು ಕೇಳಲ್ಲ ಬ್ಲೌಸ್ ಡಿಸೈನ್ಗಾಗ್ಲಿ ಯಾವುದಕ್ಕಾದ್ರೂ ಫ್ರೆಂಡ್ಸ್, ನಾನು ಇದರಲ್ಲೇ ನೋಡಿ ನಾನು ನನ್ನ ಬ್ಲೌಸ್ಗೆ ಡಿಸೈನ್ ಕೊಡೋದು ಫ್ರೆಂಡ್ಸ್. ನೀವು ಅದೇ ರೀತಿ ಮಾಡಿ, ಎಷ್ಟೊಂದು ಡಿಸೈನ್ ಇರುತ್ತೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಟೈಲರ್ ನಾವು ಯಾವುದೇ ಡಿಸೈನ್ ಹೇಳಿ ಫ್ರೆಂಡ್ಸ್, ಅವರು ಅದನ್ನೇ ಇಟ್ಟು ಹೊಲ್ಕೊಡ್ತಾರೆ. ನಾನು ಇವಾಗಲೂ ಇವಾಗ ಸ್ಯಾರಿ ಕೊಟ್ಟಿದ್ದೀನಿ ಒಂದು ಫ್ರೆಂಡ್ಸ್, ಕಾಟನ್ ಸ್ಯಾರಿ ಒಂದು ಮೂರು ಕೊಟ್ಟಿದ್ದೀನಿ, 3-4 ಕೊಟ್ಟಿದ್ದೀನಿ. ಅದು ನಾನು ದೀಪಾವಳಿಗೆ ಕೊಟ್ಟಿದ್ದು, ದೀಪಾವಳಿಗೆ ಹೊಲಿಯಕ್ಕೆ ಕೊಟ್ಟಿದ್ದೆ. ಆದರೆ ನಾನು ತಗೊಂಡಿಲ್ಲ, ಯಾಕಂದ್ರೆ ಇವಾಗ ಏನು ನಮ್ಗೆ ಯಾವುದು ಫಂಕ್ಷನ್ ಇಲ್ಲ, ಏನಿಲ್ಲ ಫ್ರೆಂಡ್ಸ್. ಹಂಗಾಗಿ ನ್ಯೂ ಇಯರ್ಗೆ ನಾನು ಒಂದೇ ಥರ ತಗೊಂಡಿದ್ದೀವಿ ನಾನು ನನ್ನ ಮಗಳು. ಅದಕ್ಕೆ ನಾನು ಕೊಟ್ಟಿದ್ದೀನಿ ವರ್ಕ್ ಹಾಕೋದಕ್ಕೆ. ಅದನ್ನ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ನಿಮಗೆ ಆ ಸ್ಯಾರಿಗಳೆಲ್ಲನೂ ತೋರಿಸಿದ್ದೀನಿ. ಅದರಲ್ಲಿ ಫ್ರೆಂಡ್ಸ್ ನಾನು ಒಂದು ಕಾಟನ್ ಸ್ಯಾರಿ ಇದೆ, ಅದಕ್ಕೆ ವರ್ಕ್ ಹಾಕಕ್ಕೆ ಕೊಟ್ಟಿದ್ದೀನಿ. ಏನು ರೇಷ್ಮೆ ಸ್ಯಾರಿಗೆ ವರ್ಕ್ ಹಾಕ್ಸ್ಕೋಬೇಕು ಅಂತ ಏನು ಅವಶ್ಯಕತೆ ಇಲ್ವಲ್ಲ ಫ್ರೆಂಡ್ಸ್. ನಾವು ಯಾವ ಸೀರೆ ನಮ್ಗೆ ಇಷ್ಟ ಅದಕ್ಕೆ ಹಾಕಿಸ್ಕೋಬೋದು. ಆಮೇಲೆ ಫ್ರೆಂಡ್ಸ್ ಬನ್ನಿ, ಇವಾಗ ನಾನು ಯಾವುದು ತಮ್ಮನಲ್ಲಿ ನೋಡಿದರೆ ಬಿಬಿಎಂಪಿ ಸ್ಟಾಫು ಮತ್ತು ಬಿಬಿಎಂಪಿ ಕೆಲಸ ಯಾವ ರೀತಿ ಇರುತ್ತೆ, ಯಾವ ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಬಂದೆ ಫ್ರೆಂಡ್ಸ್. ಅದರಿಂದ ನಾವು ಏನ್ ಮಾಡ್ಬೇಕು, ನಾವು ಮನೆಯಿಂದ ವೇಸ್ಟ್ನ ತಗೊಂಡೋಗಿ ಹಾಕುವಾಗ ಅವ್ರಿಗೆ ಏನೇನ್ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಏನ್ ಇಶ್ಯೂ ಆಗುತ್ತೆ. ಇವಾಗ ಫ್ರೆಂಡ್ಸ್ ನೋಡಿ, ನಾನು ಏನಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಗೇನು ಮನೇಲಿ ಕಸ ಇರಬಾರ್ದು, ತಗೊಂಡೋಗಿ ಬಿಸಾಕ್ಬಿಡ್ಬೇಕು ಅಂತ ನಾವ್ ಅನ್ಕೋತೀವಿ. ಆದ್ರೆ ಫ್ರೆಂಡ್ಸ್, ಅದರಲ್ಲಿ ಕೆಲಸ ಮಾಡೋರ್ಗೆ ಎಷ್ಟು ಕಷ್ಟ ಇರುತ್ತೆ, ಮತ್ತೆ ಅದರಿಂದ ಏನೇನು ಅವ್ರಿಗೆ ಲಾಭನೂ ಇರ್ಬೋದು, ನಷ್ಟನೂ ಇರ್ಬೋದು. ಫ್ರೆಂಡ್ಸ್, ಇವಾಗ ನಾವ್ ಏನ್ ಅನ್ಕೋತೀವಿ, ಅಯ್ಯೋ ಅವ್ರಿಗೆ ಎಷ್ಟೊಂದು ವಾಟರ್ ಬಾಟ್ಲು ಮತ್ತೆ ಇದೆಲ್ಲ ಅದ್ರಲ್ಲಿ ಲಾಭ ಇದೆ ಬಿಬಿಎಂಪಿ. ಆದ್ರೆ ಫ್ರೆಂಡ್ಸ್, ಅದರಿಂದ ಎಷ್ಟು ಕಷ್ಟನೂ ಇರುತ್ತೆ ಅಂತ ನಾವು ಯೋಚನೆ ಮಾಡ್ಬೇಕಲ್ಲ ಫ್ರೆಂಡ್ಸ್. ನಾನು ಫಸ್ಟು ಅದರಲ್ಲಿ ಏನೇನ್ ಕಷ್ಟ ಇದೆ, ಅವ್ರ ಕೆಲಸದಲ್ಲಿ ಏನೇನಿದೆ ಅನ್ನೋದನ್ನ ನಾನು ಮೊದಲೇ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದ್ರೆ ನಾವು ಯಾವತ್ತು ಫಸ್ಟು ಅವರು ಏನ್ ಕೆಲಸ ಮಾಡುವಾಗ ಅದ್ರ ಹಿಂದೆ ಎಷ್ಟು ಕಷ್ಟ ಇದೆ ಅಂತ ನಾವು ಯೋಚನೆ ಮಾಡ್ಬೇಕು ಫ್ರೆಂಡ್ಸ್. ಈಗ ಯಾವ ಕೆಲಸ ಆಗ್ಲಿ ಯಾವ್ದು ಅಷ್ಟು ಈಸಿನೂ ಅಲ್ಲ, ಯಾವ್ದ್ರಲ್ಲೂ ಏನೋ ಅಷ್ಟು ಸುಖನೂ ಇರಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಮನೆ ಇಡೀ ಕಸ ಎಲ್ಲಾನು ತಗೊಂಡೋಗಿ ಎಲ್ಲಾದ್ರೂ ಕಸದ ಗಾಡಿಗೆ ಇದ್ದಾಗ ಕೆಳಗಡೆನೆ ಹಾಕ್ ಬಂದ್ಬಿಡ್ತೀವಿ. ಆಮೇಲೆ ಫ್ರೆಂಡ್ಸ್ ನೋಡಿ, ಒಬ್ಬೊಬ್ರು ಗಾಡಿಗೆ ಎಸಿತೀವಿ, ಒಬ್ಬೊಬ್ರು ಫ್ರೆಂಡ್ಸ್ ಮನೆ ಹತ್ರನೇ ಗಾಡಿ ಬರುತ್ತೆ, ಗಾಡಿ ಕೊಡ್ತೀವಿ. ಇವಾಗ ಫ್ರೆಂಡ್ಸ್ ನಾವಿರೋ ಮನೆ ಹತ್ರ ಹೆಂಗೆ ಅಂದ್ರೆ ಫ್ರೆಂಡ್ಸ್, ಗಾಡಿ ಬರಲ್ಲ. ಹಿಂದ್ಗಡೆ ಅಲ್ಲಿ ಫುಲ್ ಗ್ರೌಂಡ್ ಅಲ್ಲಿ ಎಲ್ಲಾ ಲಾರಿಗಳು ನಿಂತಿರುತ್ತೆ ಕಸದ್ದು ಫ್ರೆಂಡ್ಸ್. ನಾನು ಅಲ್ಲಿಗೆ ತಗೊಂಡೋಗಿ ಕೊಡ್ತೀನಿ. ಒಂದೊಂದ್ಸಲ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಟೈಮ್ ಇದ್ರೆ ಏನ್ ಮಾಡ್ತೀನಿ ಫ್ರೆಂಡ್ಸ್, ತಗೊಂಡೋಗಿ ನೋಡಿ ಅಲ್ಲಲ್ಲೇ ಗಾಡಿನೂ ನಿಲ್ಸಿರ್ತಾರೆ. ಮತ್ತೆ ಬೆಳಗ್ಗೆ 6 ಗಂಟೆಗೆಲ್ಲ ಅವರು, ನಿಮಗೆ ಗೊತ್ತು, ರೋಡಲ್ಲಿ ಬಿಬಿಎಂಪಿ ಗಾಡಿಗಳಾಗ್ಲಿ ಮತ್ತೆ ಕೆಲಸ ಮಾಡೋರಾಗ್ಲಿ ಅಲ್ಲೇ ಇರ್ತಾರೆ. ಆಮೇಲೆ ಫ್ರೆಂಡ್ಸ್, ನಾನು ಏನ್ ಹೇಳಕ್ ಬಂದಿದ್ದೀನಿ ಈಗ ವಿಡಿಯೋದ ಮೂಲಕ ಅಂದ್ರೆ, ನೋಡಿ ಅವ್ರಿಗೆ ಎಷ್ಟು ಅದರಲ್ಲಿ ಒಬ್ಬೊಬ್ರು ಏನ್ ಅನ್ಕೋತಾರೆ, ಅವ್ರಿಗೆ ತುಂಬಾನೇ ದುಡ್ಡು, ಎಲ್ಲ ಖಾಲಿ ಪೇಪರ್ ಖಾಲಿದೆಲ್ಲ ತಗೋತಾರೆ ಅಂತ ನಾವೇ ಹೇಳ್ಬೋದು ಫ್ರೆಂಡ್ಸ್. ನಾವು ಅದು ಸಿಗ್ಬೋದು ಅಂತ ನಾವ್ ಹೇಳ್ಬೋದು. ಈಗ ನೋಡಿ, ಒಂದು ಈಗ ಅವ್ರ ಕೆಲಸ ಯಾವ ತರ ಅಂದ್ರೆ ಫ್ರೆಂಡ್ಸ್, ಎಷ್ಟು ಕಷ್ಟದ ಕೆಲಸ ಬಿಬಿಎಂಪಿ ಅವ್ರದ್ದು ಸ್ಟಾಫ್ದು ಅಂದ್ರೆ, ಅದೇ ಹೌಸ್ ಕೀಪಿಂಗ್ ತರ ಮಾಡ್ತಾರಲ್ಲ, ಅವ್ರ ಕೆಲಸ ಹೆಂಗೆ ಅಂದ್ರೆ ಫ್ರೆಂಡ್ಸ್ ನೋಡಿ, ಇವಾಗ ನಾವೇನ್ ಮಾಡ್ತೀವಿ, ಮನೇಲಿ ಯಾವ್ದಾದ್ರು ಒಂದು ಗ್ಲಾಸ್ ಚೂರು ಒಡೆದೋಗುತ್ತೆ ಅನ್ಕೊಳ್ಳಿ ಫ್ರೆಂಡ್ಸ್, ಅದನ್ನ 100ಕ್ಕೆ ಎಷ್ಟೋ 0.25% ಅಷ್ಟೇ ಜನ ಅದನ್ನ ಡಿವೈಡ್ ಮಾಡಿ ಅದನ್ನ ಅಲ್ಲಿ ಕಾಣೋ ತರ ಇಟ್ಬಾರದು. ಸ್ವಲ್ಪ ಜನ ಫ್ರೆಂಡ್ಸ್ ಅದನ್ನ ಯಾರು ಕಾಣೋ ತರ ಇಡಲ್ಲ. ಏನ್ ಮಾಡ್ತಾರೆ ಹೇಳಿ, ಅಯ್ಯೋ ಹೆಂಗೋ ಬಿಬಿಎಂಪಿ ಅಲ್ಲಿ ಕಸ ತಗೊಂಡ್ ಹೋಗಕ್ ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಏನ್ ಮಾಡ್ತಾರೆ, ಎಲ್ಲಿ ಕಸದ್ದಿರುತ್ತೆ ಕವರ್ಗೆ ಹಾಕಿ ಎಸ್ದು ಬಂದ್ಬಿಡ್ತಾರೆ. ಈಗ ಫ್ರೆಂಡ್ಸ್ ಅವ್ರೇನ್ ಮಾಡ್ತಾರೆ, ನಾವು ಕಟ್ಟಿ ಏನಾದ್ರು ಹಾಕಿ ಬಂದಾಗ ಅವ್ರೇನ್ ಮಾಡ್ತಾರೆ, ಇದ್ರಲ್ಲಿ ಏನ್ ಇರ್ಬೋದು, ಏನೋ ಇರ್ಬೋದೇನೋ. ಈಗ ಫ್ರೆಂಡ್ಸ್ ನಾವೇ ನೋಡಿ ಏನಾದ್ರೂ ಒಂದು ಯಾವ್ದಾದ್ರು ನೋಡಿದಾಗ ಅಯ್ಯೋ ಇದ್ರಲ್ಲಿ ಏನಿರ್ಬೋದು ಏನಿರ್ಬೋದು ಅಂತ ಕುತೂಹಲ ಇರುತ್ತೆ. ಅದೇ ರೀತಿ ಫ್ರೆಂಡ್ಸ್ ಯಾರಾದ್ರೂ ಒಂದು ಕೆಲಸ ಮಾಡೋರ್ಗೆ ಯಾವ್ದಾದ್ರು ಒಂದು ಕವರ್ ಕಟ್ಟಿ ಇಟ್ಟಾಗ ಅಯ್ಯೋ ಅದ್ರಲ್ಲಿ ಏನೋ ಬಿದ್ದಿರ್ಬೋದು. ಈಗ ನೋಡಿ ಫ್ರೆಂಡ್ಸ್, ಅದ್ರಲ್ಲಿ ಒಬ್ಬೊಬ್ರಿಗೆ ಚಿನ್ನನೇ ಸಿಗ್ಬೋದು, ಏನಾದ್ರೂ ಒಂದು ವಸ್ತುನೇ ಸಿಗ್ಬೋದು. ಆದ್ರೆ ಫ್ರೆಂಡ್ಸ್ ಅವರು ಅದೇ ಆಸೆ ಇಟ್ಕೊಂಡು ಏನ್ ಮಾಡ್ತಾರೆ, ಒಂದು ಕವರ್ನ ಬಿಚ್ಚಿದಾಗ ಒಂದು ಗ್ಲಾಸ್ ಚೂರು ಇರ್ಬೋದು ಫ್ರೆಂಡ್ಸ್, ಅವ್ರಿಗೆ ಕೈಗೆ ಎಷ್ಟು ಏಟಾಗುತ್ತೆ ನೀವು ಯೋಚನೆ ಮಾಡಿ. ನಮ್ಗೆ ಎಲ್ಲಾದ್ರೂ ಮನೇಲಿ ಒಂದು ಪಿನ್ ಚುಚ್ಚಿದ್ರೆ, ಒಂದು ಗ್ಲಾಸ್ ಒಡೆದೋದ್ರೆ ಫ್ರೆಂಡ್ಸ್, ನಾನು ಒಂದು 4 ಸರಿ ಕಸ ಗುಡಿಸ್ತೀನಿ ಫ್ರೆಂಡ್ಸ್. ಯಾಕೆಂದ್ರೆ ಈಗೆಲ್ಲ ಪಿಂಗಾಣಿದ್ ಬಂದೈತಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಮನೇಲಿ ಫಾಸ್ಟಾಗಿ ಓಡಾಡೋದು ಜಾಸ್ತಿ ಫ್ರೆಂಡ್ಸ್. ನಾನು ಫಾಸ್ಟಲ್ಲಿ ಓಡಾಡೋದು ಜಾಸ್ತಿ, ಫಾಸ್ಟಲ್ಲಿ ಕೆಲಸ ಮಾಡೋದು ಜಾಸ್ತಿ. ನಾನು ಯಾವ್ದನ್ನು ಅಯ್ಯೋ ಇದೀಗ ಐತಲ್ಲ ನಿಧಾನ ಗುಡಿಸ್ಬೇಕು ಅಂತ ಅನ್ನಲ್ಲ. ಯಾಕೆಂದ್ರೆ ಫ್ರೆಂಡ್ಸ್ ನಮ್ದು ಕೆಲ್ಸದ ಬ್ಯುಸಿ ಆ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಫ್ರೆಂಡ್ಸ್, ಯಾವುದೊಂದು ಏನೋ ಅದಕ್ಕೆ 2 ಸಲ 3 ಸಲ ಕಸ ಗುಡಿಸ್ತೀವಿ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಈಗ ಬಿಬಿಎಂಪಿ ಅವರು ಎಷ್ಟು ಈಗ ಅವರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಫ್ರೆಂಡ್ಸ್, ನಮ್ಮ ಮನೇಲಿ ಎಲ್ಲ ಕಸ ಅದೇ ಹಾಗೆ ಬಿದ್ದಿರುತ್ತೆ ಫ್ರೆಂಡ್ಸ್. ಅದ್ರ ಬಗ್ಗೆ ಎಷ್ಟೊಂದು ಜನ ಹೇಳ್ತಾರೆ ನೋಡಿ, ಅವ್ರಿಗೆ ಆದಾಯ ಇದೆ, ಲಾಭ ಇದೆ, ನನ್ ಮುಂದೆನೂ ಹೇಳಿದ್ದಾರೆ. ಆದ್ರೆ ಅದಕ್ಕೆ ಎಷ್ಟು ಕಷ್ಟಪಡ್ತಾರೆ ಆ ಆದಾಯ ಲಾಭಕ್ಕೆ ಅಂತ ಫ್ರೆಂಡ್ಸ್ ನಾವು ತಿಳ್ಕೊಬೇಕಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ, ನಾವು ಏನೇ ಕಸ ಹಾಕ್ಬೇಕಾದ್ರೂ ಫ್ರೆಂಡ್ಸ್ ಮನೆಯಿಂದ ನನ್ನ ಕಡೆಯಿಂದ ಒಂದು ಚಿಕ್ಕ ಸಜೆಷನ್ನ ಕೊಡ್ತಾ ಇದೀನಿ ಫ್ರೆಂಡ್ಸ್. ಅಕಸ್ಮಾತ್ ನಮ್ಮ ಮನೆಗಳಲ್ಲಿ ಗ್ಲಾಸ್ ಏನಾದರೂ ಒಡೆದೋದ್ರೆ, ಯಾವ್ದಾದ್ರು ಗ್ಲಾಸ್ ಐಟಮ್ ಏನಾದರೂ ಒಡೆದ್ರೆ ಫ್ರೆಂಡ್ಸ್, ನಾವೇನ್ ಮಾಡ್ಬೇಕು? ಮನೇಲಿ ನಾವು ನೋಡಿ ಫ್ರೆಂಡ್ಸ್, ಯಾರಾದ್ರೂ ಪಾರ್ಸಲ್ ತರ್ಸೇ ತರಿಸ್ತೀವಿ. ಇಲ್ಲ ಒಂದು ಅಮೆಜಾನಲ್ಲಿ ಆಗಿರ್ಬೋದು, ಎಲ್ಲಾದ್ರೂ ಫ್ರೆಂಡ್ಸ್ ಒಂದು ಪಾರ್ಸಲ್ಗೆ ನಮಗೆ ಒಂದು ಚಿಕ್ಕ ಕಾಟನ್ ಬಾಕ್ಸ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾವೇನಾದ್ರೂ ಗ್ಲಾಸ್ ಚೂರು ಒಡೆದೋದಾಗ ನಾವು ಒಂದು ಕಾಟನ್ ಬಾಕ್ಸ್ ಚಿಕ್ಕದಿರುತ್ತಲ್ಲ, ಅದರಲ್ಲಿ ಹಾಕಿ ಎಲ್ಲಿ ಗಾಡಿ ಇರುತ್ತೆ ತಗೊಂಡೋದ್ರೆ, ಅಕಸ್ಮಾತ್ ಅವ್ರ ಕೈಗೆ ಕೊಟ್ರು ಅವರು ಫ್ರೆಂಡ್ಸ್ ಬೇರೆ ಕಡೆ ಅದನ್ನ ಇಟ್ಕೊಂಡು ತಗೊಂಡೋಗ್ತಾರೆ. ಆದ್ರೆ ಫ್ರೆಂಡ್ಸ್, ಅದರಿಂದ ನೋಡಿ, ಈಗ ಒಂದು ಗ್ಲಾಸ್ ಚೂರು ಚುಚ್ಕೊಂಡಾಗ ಅವ್ರಿಗೆ ಎಷ್ಟು ರಜಾ ಬೇಕು, ರಜದ ಅಲ್ಲಿರ್ಲಿ ಅದು ಸೆಕೆಂಡ್ರಿ ಫ್ರೆಂಡ್ಸ್. ಆಮೇಲೆ ಅದರಿಂದ ಸೆಪ್ಟಿಕ್ ಆಗುತ್ತೆ, ಮತ್ತೆ ಅವ್ರು ಎಷ್ಟೋ ದಿವಸ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಆದ್ರೆ ಫ್ರೆಂಡ್ಸ್ ನೋಡಿ, ಅವರು ಇಲ್ಲ ಅಂದ್ರೆ ನಮ್ಮನೆ ಕಸಗಳೆಲ್ಲ ನಾವು ಎಲ್ಲ ಹಾಕ್ಬೇಕು ನೀವ್ ಹೇಳಿ? ಈಗ ನಾವು ಏನಾದ್ರೂ ಒಂದು ರೋಡಲ್ಲಿ ಸ್ಮೆಲ್ ಬಂದ್ರೆ ಮೂಗ್ ಮುಚ್ಕೊಂಡು ಎಷ್ಟೋ ಜನ ಹೋಗ್ತಾರೆ. ಆಮೇಲೆ ಫ್ರೆಂಡ್ಸ್, ನಾನು ಗಾಡಿ ಓಡಿಸುವಾಗ ಎಷ್ಟೋ ಜನನ ನೋಡಿದೀನಿ. ಅಕಸ್ಮಾತ್ ನಾವು ಹೋಗುವಾಗ ರೋಡಲ್ಲಿ ಮುಂದೆ ಬಿಬಿಎಂಪಿ ಏನಾದ್ರು ಕಸದ ಗಾಡಿ ಹೋದ್ರೆ ಎಷ್ಟೋ ಜನ ಹಿಂದೆನೆ ಗಾಡಿನ ಸ್ಲೋ ಮಾಡ್ಬಿಡ್ತಾರೆ ಫ್ರೆಂಡ್ಸ್. ಅಲ್ಲ ನೋಡಿ, ಅದು ಅಲ್ಲಿರೋದೆಲ್ಲ ಏನು ನಮ್ಮಂತ ಎಲ್ಲಾರ ಮನೆ ಕಸನೂ ಅಲ್ಲಿರೋದು ಫ್ರೆಂಡ್ಸ್. ಯಾರ ಮನೇಲೂ ಏನು ಕಸ ಇಲ್ಲದೆ ಬದುಕಕ್ಕಾಗಲ್ಲ ನೋಡಿ. ನಾವೆಲ್ಲ ದಿನ ಬದುಕ್ತಾ ಇರೋರು, ಅಡುಗೆ ಮಾಡ್ಬೇಕು, ಪಾತ್ರೆ ತೊಳಿಬೇಕು, ಅದ್ರಲ್ಲೆಲ್ಲ ಕಸ ಇಲ್ಲದೆ ನಾವು ಬದುಕಕ್ಕಾಗುತ್ತಾ? ಒಂದ್ ತರಕಾರಿ ಕಟ್ ಮಾಡ್ತೀವಿ, ಯಾವ್ದ್ರಲ್ಲೆಲ್ಲ ಒಳ್ಳೆ ಕಸನೇ ಇರುತ್ತೆ ಅಂತ ಹೇಳಕ, ನಾವು ಒಳ್ಳೆ ಕಸ ಇರುತ್ತೆ ಅಂತ ಹೇಳಕ್ ನಾವೇನ್ ಚೆನ್ನಾಗಿರೋ ತರಕಾರಿನೇ ಹಾಕ್ಬಿಡ್ತೀವ? ಬಿಸಿ ಬಿಸಿ ಅಡುಗೆ ಮಾಡೋದಕ್ಕೆ ಹಾಕ್ತೀವ? ಯಾವುದೂ ಇಲ್ಲ ಫ್ರೆಂಡ್ಸ್, ಅದೆಲ್ಲ ಸುಳ್ಳು. ಹಂಗಾಗಿ ಫ್ರೆಂಡ್ಸ್, ನಾನು ಬಿಬಿಎಂಪಿ ಸ್ಟಾಫ್ನ ನಾನು ಎಲ್ಲ ಕಡೆಯಲ್ಲೂ ನೋಡ್ತೀನಿ ಫ್ರೆಂಡ್ಸ್. ನಾನು ರೋಡಲ್ಲಿ ಕೆಲ್ಸಕ್ಕೆ ಹೋಗುವಾಗಲೂ ನೋಡ್ತೀನಿ. ಮತ್ತೆ ಅವರು ಫ್ರೆಂಡ್ಸ್ ನೋಡಿ, ಇನ್ನೊಂದು ಏನು ಖುಷಿ ಆಗುತ್ತೆ ಅಂದರೆ, ಅವರು ರೋಡಲ್ಲಿ ಕೆಲಸ ಮಾಡಿದ್ರು ಬೆಳಗ್ಗೆನೆ ಎಷ್ಟೊಂದು ಜನ ಫ್ರೆಂಡ್ಸ್ ನನ್ನ ಕಣ್ಮುಂದೆ ನೋಡಿದ್ದೀನಿ, ಎಷ್ಟು ನೀಟಾಗಿ ಬೆಳಗ್ಗೆನೆ 6 ಓ ಕ್ಲಾಕ್ ರೆಡಿಯಾಗಿ ಯಾವಾಗ ನೋಡಿ ಅಲ್ಲೊಬ್ರು ಲೇಡಿ ಎಷ್ಟೊಂದು ಕನಕಾಂಬ್ರದ ಹೂವನ್ನ ಮುಟ್ಕೊಂಡು ಬರ್ತಾರೆ ಫ್ರೆಂಡ್ಸ್. ನಾನು ಅಲ್ಲಿ ಎಲ್ಲಾರ್ ಬಂಡೆ ರೋಡಲ್ಲಿ ನೋಡಿದ್ದೀನಿ, ಅವರು ಡೈಲಿ ನಾನು ನೋಡಿದ್ದೀನಿ, ಒಂದು ದಿನನೂ ಅವ್ರ ತಲೆಯಲ್ಲಿ ಹೂವು ಇಲ್ಲ ಅನ್ನೋ ಥರ ಇರಲ್ಲ. ಅಷ್ಟು ನೀಟಾಗಿ ಬೆಳಗ್ಗೆನೆ ಅವರು ಅಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾರೆ ಫ್ರೆಂಡ್ಸ್. ನಾನು ತುಂಬಾ ದಿವಸ ಅವ್ರನ್ನ ನೋಡಿದ್ದೀನಿ. ನಾನು ರೋಡಲ್ಲಿ ಹೋಗ್ತಾ ಇರ್ತೀನಿ ಫಸ್ಟ್ ಶಿಫ್ಟು, ಯಾವಾಗ ನೋಡಿ ಅಲ್ಲೊಬ್ರು ಅಕ್ಕ ಇದ್ದಾರೆ, ಅವ್ರು ಯಾವಾಗ ನೀಟಾಗಿ ರೆಡಿಯಾಗಿ ಕನಕಾಂಬ್ರದ ಹೂವು ಮಾಡ್ಕೊಂಡು ಅವ್ರ ಕೋಟು ಇರುತ್ತಲ್ಲ ಅದನ್ನ ಹಾಕೊಂಡು ಬರ್ತಾರೆ ಫ್ರೆಂಡ್ಸ್. ನಾನು ರೋಡಲ್ಲೇ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತೀನಿ. ಹಂಗಾಗಿ ಫ್ರೆಂಡ್ಸ್ ಏನು ಗೊತ್ತಾ, ನಾವು ಏನು ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೋಬೇಕು. ನಮ್ದು ಏನಾದರೂ ಕಸ ಇದ್ರೆ, ಅಕಸ್ಮಾತ್ ನಾವೇನಾದರೂ ಗ್ಲಾಸ್ ಚೂರು ಹೊಡೆದೋದ್ರೆ, ಏನಾದರೂ ಆದಾಗ ಫ್ರೆಂಡ್ಸ್ ನಾವು ಅದನ್ನ ಬೇರೆ ಬಾಕ್ಸಲ್ಲಿ ಹಾಕಿ ಕೊಟ್ಟರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಹಂಗಾಗಿ ನಾನು ಫ್ರೆಂಡ್ಸ್ ಇದೊಂದು ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ, ನಾವು ಎಲ್ಲಾದರೂ ಕಸ ತಗೊಂಡೋಗಿ ಹಾಕಿದಾಗ ಅವ್ರಿಗೆ ನಾವು 10 ರೂಪಾಯೋ 20 ರೂಪಾಯೋ ಕೊಟ್ಟು ಹೋಗ್ತೀವಿ. ಯಾಕೆಂದ್ರೆ ಫ್ರೆಂಡ್ಸ್, ಅವ್ರಿಗೂ ಒಂದು ತಿಂಡಿಗಾಗಲಿ ಒಂದು ಊಟಕ್ಕಾಗಲಿ. ಈಗ ನೋಡಿ, ನಮ್ಮ ಮನೆಗಳಲ್ಲಿ ಎಷ್ಟೋ ಜನ ಕಸ ತಗೊಂಡೋಗಿ ಹಾಕಲ್ಲ.
ಅಷ್ಟು ಎಷ್ಟು ಕಟ್ಟಿಟ್ಟಿರ್ಲಿ ಫ್ರೆಂಡ್ಸ್, ಎಲ್ಲೇ ಆಗಲಿ ನಮ್ಮ ಮನೆಯಿಂದ ಆದರೂ ಅಷ್ಟೇ. ಆದರೆ ಅವರು ನೋಡಿ, ನಾವು ಎಲ್ಲಾದರೂ ಬಿಸಾಕ್ಲಿ, ರೋಡಲ್ಲಿ ಬಿಸಾಕ್ಲಿ, ಅಂಗಡಿ ಮುಂದೆ ಬಿಸಾಕ್ಲಿ, ಅವರು ಎತ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಫ್ರೆಂಡ್ಸ್, ಅವ್ರದ್ದು ಅದೇ ಕೆಲಸ. ಈಗ ಅವ್ರ ಸೂಪರ್ವೈಸರ್ಗಳಾಗ್ಲಿ, ಅವರ ಇನ್ಚಾರ್ಜ್ ಏನಂತಾರೆ, ಅವ್ರಿಗೆ ಎಷ್ಟಿಷ್ಟು ರೋಡು ಅಂತ ಕೊಟ್ಟಿರ್ತಾರಂತೆ ಫ್ರೆಂಡ್ಸ್. ಒಂದು ಎರಡು ರೋಡು, ಐದು ರೋಡು ಅಂತ ಈ ಥರ ಕೊಟ್ಟಿರ್ತಾರೆ. ಅದನ್ನ ತೆಗಿಲಿಲ್ಲ ಅಂದಾಗ ಫ್ರೆಂಡ್ಸ್, ಅವ್ರಿಗೆ ಎಷ್ಟು ಕಂಪ್ಲೇಂಟ್ ಆಗುತ್ತೆ. ಹಂಗಾಗಿ ಅವ್ರೇನ್ ಮಾಡ್ತಾರೆ, ನಾವು ಎಲ್ಲೇ ಬಿಸಾಕ್ ಹೋಗ್ಲಿ ಫ್ರೆಂಡ್ಸ್, ಅದನ್ನ ಕ್ಲಿಯರ್ ಮಾಡೋದು ಯಾರು? ಅದು ಬಿಬಿಎಂಪಿ ಅವರೇ, ಅಲ್ಲಿ ಕೆಲಸ ಮಾಡೋರೆ. ಆದ್ರೆ ಅವ್ರಿಗೆ ನಮ್ಮಿಂದ ಅನುಕೂಲ ಆಗ್ಬೇಕೇ ಹೊರತು ಅನಾನುಕೂಲ ಆಗ್ಬಾರ್ದು ಫ್ರೆಂಡ್ಸ್. ಹಂಗಾಗಿ ನನ್ನ ಕಡೆಯಿಂದ ಇದೊಂದು ಚಿಕ್ಕ ಸಜೆಷನ್ನು, ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟೇ ನನಗೆ ಬಿಬಿಎಂಪಿ ಅವ್ರ ಬಗ್ಗೆ ಮಾತಾಡಬೇಕು, ಹೇಳ್ಬೇಕು ಅಂತ ಅನ್ಸಿತ್ತು. ಇದೊಂದು ಚಿಕ್ಕ ಸಜೆಷನ್ ಆದ್ರೂ ಅವರ ಲೈಫಲ್ಲಿ ಇದೇ ದೊಡ್ಡ ಇದಾಗಿರುತ್ತೆ ಫ್ರೆಂಡ್ಸ್. ಯಾಕೆಂದ್ರೆ ಒಬ್ಬರಿಗೆ ನೋವಾಗಬಾರ್ದು, ಮತ್ತೆ ಎಲ್ಲೇ ಕಸ ಬಿದ್ದಿರ್ಲಿ ಅವರು ಕೈ ಹಾಕಿ ಒಂದು ಆಸೆಯಿಂದ ತಗೋತಾರಲ್ವಾ, ಇದ್ರಲ್ಲಿ ಏನೋ ಇರ್ಬೋದು, ಇದ್ರೊಳಗಡೆ ಏನೋ ಇರ್ಬೋದು ಅಂತ. ಆ ರೀತಿ ಆಗ್ಬಾರ್ದು ಅಂತ ನನ್ನ ಕಡೆಯಿಂದ ಒಂದು ವಿಡಿಯೋ ಮಾಡಾಕಿದ್ನು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.